ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವು ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇದು ನಲವತ್ತ್ನಾಲ್ಕನೇ ಸಂಚಿಕೆ. ಇಷ್ಟವಿಲ್ಲದ ಕಡೆ ಅನುಸರಿಸಿಕೊಂಡು ಹೋದಷ್ಟು ನಮ್ಮನ್ನು ಕೀಳಾಗಿ ನೋಡಿರುತ್ತಾರೆ. ಬಂಧುಗಳಾದರೂ ಅಷ್ಟೇ, ಸ್ನೇಹಿತರಾದರೂ ಅಷ್ಟೇ. ಸ್ವಭಾವದಲ್ಲಿ ಸಂಸ್ಕಾರದಲ್ಲಿ ಸರಳತೆ ಹೊಂದಿರುವ ವ್ಯಕ್ತಿಗಳು ಎಂದಿಗೂ ಯಾರಿಗೂ ಹೊರೆ ಆಗುವುದಿಲ್ಲ, ಸರ್ವರಿಗೂ ಅತಿ ಪ್ರಿಯರಾಗುತ್ತಾರೆ. ಶತ್ರು ಎಷ್ಟೇ ಋಣಾತ್ಮಕವಾಗಿ ಬಲಶಾಲಿಯಾಗಿದ್ದರೂ ಕರ್ಮದ ಫಲ ಎದುರಾದಾಗ ಶರಣಾಗತಿ ಹೊಂದಲೇಬೇಕು. ಸಣ್ಣವರಿದ್ದಾಗ ಚಿಕ್ಕ ನೋವಾದರೂ ಎಲ್ಲರಿಗೂ ಗೊತ್ತಾಗದಂತೆ ಜೋರಾಗಿ ಅಳುತ್ತೇವು. ಆದರೆ ಇಂದು ಹೃದಯ ಒಡೆದು ಹೋಗುವಷ್ಟು ನೋವಿದ್ದರೂ ಮೌನವಾಗಿದ್ದು ಎಲ್ಲವೂ ಮರೆಯುತ್ತೇವೆ. ದಿನದ ಅಂತ್ಯಕ್ಕೆ ಒಳ್ಳೆಯ ಫಲಿತಾಂಶ ಸೃಷ್ಟಿಯಾಗಬೇಕಾದರೆ ಬೆಳಗ್ಗೆ ಒಳ್ಳೆಯ ಯೋಚನೆಯೊಂದಿಗೆ ಎದ್ದಿರಬೇಕು. ಬದುಕನ್ನು ಸುಂದರಗೊಳಿಸಿಕೊಳ್ಳುವ ಭರದಲ್ಲಿ ಜಗತ್ತಿಗೆ ಬೇಲಿ ಹಾಕಲು ಹೊರಡುವ ಬದಲು ನಮಗೆ ನಾವೇ ನೈತಿಕ ಬೆಲೆಯನ್ನು ನಿರ್ವಹಿಸಿಕೊಂಡರೆ ಬದುಕು ತಾನೇ ಸುಂದರವಾಗುತ್ತದೆ. ಎಲ್ಲ ಬಿದಿರುಗಳು ಕೊಳಲಾಗುವುದಿಲ್ಲ. ಕೆಲವರಿಗೆ ದೋಣಿಗಳಾಗುತ್ತವೆ, ಕೆಲವರಿಗೆ ಏಣಿಗಳಾಗುತ್ತವೆ, ಕೆಲವರಿಗೆ ಮನೆಗಳಾಗುತ್ತವೆ. ಹಾಗೆಯೇ ನಮ್ಮ ಜೀವನವೂ ಸಹ. ಜೀವನದ ಆರಂಭ ಮತ್ತು ಅಂತ್ಯ ಎರಡಲ್ಲೂ ಮತ್ತೊಬ್ಬರ ಸಹಾಯ ನಮಗೆ ಬೇಕೇ ಬೇಕು. ಆದರೂ ಮನುಷ್ಯ ನಾನು ಎಂಬ ಅಹಂಕಾರ ಮಾತ್ರ ಇನ್ನೂ ಬಿಟ್ಟಿಲ್ಲ. ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬರನ್ನು ಸಾಯಿಸಿದರೆ ಕಿವಿಯಲ್ಲಿ ಹೋದ ವಿಷ ಬಹಳಷ್ಟು ಸಂಬಂಧಗಳನ್ನು ಹಾಳು ಮಾಡುತ್ತದೆ. ತಪ್ಪುಗಳಾಗುವುದು ಸಹಜ ಪ್ರಕೃತಿ, ಅದನ್ನು ಒಪ್ಪುವುದು ಸಂಸ್ಕೃತಿ, ಒಪ್ಪಿ ತಿದ್ದಿಕೊಳ್ಳುವುದೇ ನಮ್ಮ ಪ್ರಗತಿ. ಗಂಟು ಬಿಚ್ಚಿ ಚೆಲ್ಲಿ ಹೋದ ಸಾಸಿವೆ ಕಾಳುಗಳನ್ನು ಒಂದುಗೂಡಿಸುವುದು ಎಷ್ಟು ಕಷ್ಟವೋ ಅದರಂತೆ ಪ್ರಾಪಂಚಿಕ ವಸ್ತುಗಳನ್ನು ಕುರಿತು ಹಲವು ದಿಕ್ಕುಗಳಲ್ಲಿ ಹೋಗುವ ಮನಸ್ಸುಗಳನ್ನು ಒಂದುಗೂಡಿಸುವುದು ಸುಲಭವಲ್ಲ. ಕಣ್ಣುಗಳು ತಮ್ಮನ್ನು ತಾವು ನೋಡಿಕೊಳ್ಳುವುದನ್ನು ಬಿಟ್ಟು ಉಳಿದೆಲ್ಲವನ್ನೂ ನೋಡುತ್ತವೆ. ಹಾಗೆಯೇ ಜನರು ತಮ್ಮ ತಪ್ಪುಗಳನ್ನು ಬಿಟ್ಟು ಬೇರೆಯವರ ತಪ್ಪುಗಳಲ್ಲಿ ನೋಡುತ್ತಾರೆ. ಬರೆಯುವ ಪದಗಳೇ ಆಗಲಿ, ನುಡಿಯುವ ಮಾತುಗಳೇ ಆಗಲಿ, ನೋಡುವ ರೀತಿ ಆಗಲಿ ಇನ್ನೊಬ್ಬರಿಗೆ ಹಿಡಿಸುವಂತೆ ಇರಬೇಕು. ನಮ್ಮ ಉತ್ತಮ ಮಾತು, ಉತ್ತಮ ಚಿಂತನೆ, ಉತ್ತಮ ವಿಚಾರದ ಹರೆಗಳು ಮತ್ತು ಪರಿಶುದ್ಧವಾದ ಅಂತಃಕರಣವು ಸಮಾಜದಲ್ಲಿ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಶ್ರೀಮಂತಿಕೆಯ ಬದುಕನ್ನು ಇಷ್ಟಪಡುತ್ತಾರೆ. ಆದರೆ ನೆಮ್ಮದಿಯ ಬದುಕು ಅದಕ್ಕಿಂತ ಹೆಚ್ಚಿನ ಶ್ರೀಮಂತವಾದದ್ದನ್ನು ನಮ್ಮಲ್ಲಿ ತುಂಬ ಜನರಿಗೆ ಗೊತ್ತೇ ಇರುವುದಿಲ್ಲ. ಅನುಮಾನ ಮತ್ತು ಸಂಶಯ ಇವೆರಡೂ ಸಂಬಂಧಗಳನ್ನು ಹಾಳು ಮಾಡುವ ಒಂದು ಅಪಾರ ಶಕ್ತಿ ಇದೆ. ದುಃಖವನ್ನು ಅನುಭವಿಸುವವನು ಮುಂದೆ ಸುಖವನ್ನು ಅನುಭವಿಸಬಹುದು, ಆದರೆ ದುಃಖವನ್ನು ನೀಡುವನು ಎಂದೆಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಈಗ ನಮ್ಮಲ್ಲಿ ಏನಿದೆಯೋ ಅದಕ್ಕೆ ನಾವು ಯಾವಾಗಲೂ ಸಂತೃಪ್ತ ಭಾವದಿಂದಿರಬೇಕು. ನಮಗೆ ಏನು ಬೇಕು ಅದನ್ನು ಪಡೆದುಕೊಳ್ಳಲು ಸತತ ಪ್ರಯತ್ನ ಮಾಡುತ್ತಿರಬೇಕು. ನಮ್ಮಲ್ಲಿ ಇಲ್ಲದ ಸಂಗತಿಗಳ ಬಗ್ಗೆ ಯಾವತ್ತೂ ಮರಗಬಾರದು ಮತ್ತು ಕೊರಗಲೂ ಬಾರದು. ನಾವು ಆಡಿದ ಮಾತುಗಳನ್ನು ನಾವೇ ಕೆಲವು ಬಾರಿ ಮರೆತು ಬಿಡುತ್ತೇವೆ, ಆದರೆ ಅದನ್ನು ಕೇಳಿಸಿಕೊಂಡವರು ಮಾತ್ರ ಎಂದೆಂದಿಗೂ ಮರೆಯುವುದಿಲ್ಲ. ಹೀಗಾಗಿ ಬೇರೆಯವರೊಂದಿಗೆ ಮಾತನಾಡುವಾಗ ಎಚ್ಚರದಿಂದಿರಬೇಕು.
ಸಾಧ್ಯವಾದಷ್ಟು ಮಟ್ಟಿಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ಮಾತುಗಳನ್ನು ಆಕಸ್ಮಿಕವಾಗೂ ಆಡಬಾರದು. ಈ ಒಂದು ನಿಯಮವನ್ನು ನಾವು ನಮ್ಮ ಜೀವನ ಪೂರ್ತಿ ಪಾಲಿಸಬೇಕು. ಪರಿಸ್ಥಿತಿ ವಿರುದ್ಧವಾದಾಗಲೂ ಜಯಿಸಲು ಸಾಧ್ಯ ಎಂಬುದಕ್ಕೆ ಗಾಳಿಯನ್ನು ಸೀಳಿ ಮೇಲೇರುವ ವಿಮಾನವೊಂದೇ ಉತ್ತಮ ಉದಾಹರಣೆ. ದೇವರ ದರ್ಶನ ಹಾಗೂ ಸಜ್ಜನರ ಮಾರ್ಗದರ್ಶನ ಜೀವನದಲ್ಲಿ ಹೊಸ ಬೆಳಕನ್ನು ನೀಡುತ್ತದೆ. ಮಾತುಗಳಿಗೆ ಕೊಲ್ಲುವ ಸಾಮರ್ಥ್ಯವೂ ಇದೆ, ಕಾಪಾಡುವ ಸಾಮರ್ಥ್ಯವೂ ಇದೆ. ಮಾತಿನಲ್ಲಿ ಮೃದುತ್ವ, ಕರುಣೆ ಹಾಗೂ ನೈಜತ್ವ ಇದ್ದರೆ ನಿಮ್ಮ ಬದುಕು ಬದಲಾಗುತ್ತದೆ. ಧನ್ಯವಾದಗಳು. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.